ಸವದತ್ತಿ 546 ಕೋಟಿ ರೂಪಾಯಿ ವೆಚ್ಚದ ಏತ ನೀರಾವರಿ ಯೋಜನೆಗೆ ಚಾಲನೆ. ಸತ್ತಿಗೇರಿ ಏತ ನೀರಾವರಿ ಯೋಜನೆಯಿಂದ ಸವದತ್ತಿ ಮತಕ್ಷೇತ್ರದಲ್ಲಿ ಬರುವ ವಿವಿಧ ಗ್ರಾಮಗಳಿಗೆ ಅನುಕೂಲವಾಗಲಿದೆ. ಈ ಭಾಗದ ಬಹುದಿನಗಳ ಕನಸು ಇನ್ನು ನನಸಾಗಿದೆ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಸೋಮವಾರ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ 546 ಕೋಟಿ ರೂಪಾಯಿ ವೆಚ್ಚದ ಸತ್ತಿಗೇರಿ ಏತ ನೀರಾವರಿ ಯೋಜನೆಯ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿ, ಸತ್ತಿಗೇರಿ ಏತ ನೀರಾವರಿ ಯೋಜನೆಯಿಂದ ಈ ಭಾಗದ ಅನೇಕ ಗ್ರಾಮದ ರೈತರಿಗೆ ಲಾಭವಾಗಲಿದೆ ಎಂದು ಹೇಳಿದರು.
ಯಾಕಂದ್ರೆ ಇತಿಹಾಸದಲ್ಲಿ ಉಳಿತಾ ಇದೆ, ಯಾವ ಕಾಲದಲ್ಲಿ ಆಯಿತು, ಹೇಗಾಯ್ತು ಅನ್ನೋದು. ವಿಶ್ವಾಸ ಕಾಲದಲ್ಲಿ ಈ ಯೋಜನೆ ಆಗಿದೆ ಅಂತ ಇತಿಹಾಸದಲ್ಲಿ ಅದು ಯಾರು ಅಳಕ್ಸ್ಲಿಕ್ಕೆ ಆಗೋಲ್ಲ. ಅಂತ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿ ಆಗಿದ್ರಿ. ಇದ್ರ ಬಗ್ಗೆ ನಮ್ಮ ಇಂಜಿನಿಯರ್ ಕೂಡ ಸಾಕಷ್ಟು ವಿವರ ಕೊಟ್ಟಿದ್ದಾರೆ. ವಿಶ್ವಾಸ ಕೂಡ ಈ ಯೋಜನೆ ಬಗ್ಗೆ ಹೇಳಿದ್ದಾರೆ. ಸುಮಾರು 11 ಗ್ರಾಮಗಳಿಗೆ 17,000 ಎಕರೆ ಜಮೀನಿಗೆ ನೀರಾವರಿ ಬಳಸುವಂತ ಒಂದು ಕಾರ್ಯಕ್ರಮ. ಸುಮಾರು 1 TMCಯನ್ನ ನಾವು ಮಳೆಗಾಲದಲ್ಲಿ ಅಕ್ಟೋಬರ್ ವರೆಗೆ ಆ ನೀರನ್ನು ಎತ್ತಿ ನಿಮಗೆಲ್ಲ ಕೊಡುವಂತ ಒಂದು ಸರ್ಕಾರದ ಕನಸಿನ ಯೋಜನೆ. ಸುಮಾರು 546 ಕೋಟಿ ಯೋಜನೆ. ಅದರಲ್ಲಿ ಎರಡು ಭಾಗ ಇದೆ. ಈಗಾಗಲೇ ಒಂದು ಭಾಗ ಟೆಂಡರ್ ಆಗಿದೆ, ಇನ್ನೊಂದು ಭಾಗ ವರ್ಷ ಆಗಬೇಕಾಗಿದೆ. ಅದು ಆಗುವಂತ ಪ್ರಯತ್ನ ಇದೆ. ಸೊ ಅದನ್ನ ಶಾಸಕರು ಗಮನಹರಿಸಿ ತಮಗೆಲ್ಲ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡ್ತಾರಂತ ಅವ್ರ ಮೇಲೆ ಖಂಡಿತವಾಗಿ ಭರವಸೆ ಇದೆ. ನಾವು ಕೂಡ ಅವಶ್ಯಕತೆ ಅದಕ್ಕೆ ಸಹಕಾರವನ್ನ ಮಾಡಿ, ವಿಶೇಷವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸಹಕಾರ, ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರ ಸಹಕಾರದಿಂದ ಇದು ಆಗಿ ಕೂಡ ಅವರು ಕೂಡ ಇದಕ್ಕೆ ಬಹಳಷ್ಟು ಸಹಕಾರ. ಈ ಭಾಗದ ಬಹಳ ದಿನಗಳಿಂದ ಒಣ ಬೇಸಾಯದ ಭೂಮಿಲಿದ್ದಾರೆ, ಅವರಿಗೆ ನೀರಾವರಿ ಬರಲಿ, ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕಾದ್ರೆ ಸರ್ಕಾರದ, ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರದ ಕನಸಾಗಿದೆ. ಆ ಕನಸಿಗೆ ಖಂಡಿತವಾಗಿ ನಮ್ಮ ಇಲಾಖೆ, ನಮ್ಮ ಸರ್ಕಾರ ಸ್ಪಂದನೆ ಮಾಡುತ್ತೆ ಅನ್ನೋ ಮಾತನ್ನ ಹೇಳುತ್ತಾ, ಬಹುಶಃ ತಹಶೀಲ್ದಾರ್ ಆಫೀಸು ಸ್ಯಾಂಕ್ಷನ್ ಆಗಿದೆ, ಈ ಸಾರಿ ಕೋರ್ಟ್ ಆಗಿದೆ. ಸೊ ಹಂತ ಹಂತವಾಗಿ ಒಂದೊಂದೊಂದು ಕಚೇರಿಗಳು ಬರ್ತಾ ಇದೆ. ಸೊ 4-5 ವರ್ಷಗಳಲ್ಲಿ ಯರಗಟ್ಟಿ ಅತ್ಯಂತ ಎಲ್ಲ ಸೌಲಭ್ಯಗಳು, ಸರ್ಕಾರ ಸೌಲಭ್ಯಗಳು ಮಾಡಿದಂತ ತಾಲೂಕು ಇದು ರಾಜ ಆಗ್ತದೆ.
ಪೊಲೀಸ್ ಸ್ಟೇಷನ್ ನ್ಯಾಷನಲ್ ಆಗಿ ಆಗಿ ತಾಲೂಕು ಕೇಂದ್ರದಿಂದ ಶಾಸಕರು ಓಡಾಡ್ತಿದ್ರು. ನಾನು 2-3 ಸಲ ಹೋಗಿದ್ದೆ. ಅವರು ಸಚಿವರು ಹೇಳ್ತಾ ಇದ್ರು, ನಿಮ್ಮಲ್ಲಿ ಕೇಸ್ ಕಡಿಮೆ ಇದೆ, ಮಾಡ್ಲಿಕ್ಕೆ ಬರೋಲ್ಲ ಅಂತ ಹೇಳ್ತಾರೆ. ಕಚೇರಿ ಆಗ್ಬೇಕಾದ್ರೆ ಇಷ್ಟು ಕೇಸ್ ಆದ್ರೆ ಕಚೇರಿ ಮಾಡ್ಲಿಕ್ಕೆ ಕಾಯ್ದೆ ಇದೆ ಕಾನೂನಲ್ಲಿ. ನಾನು ಹೋಗಿದ್ದೆ 2-3 ಸಲ. ಏ ಇಲ್ರಿ.